ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರಾಗಿ ಅದೀನಿ ನೋಡ್ರಿ. ಇವತ್ತು ಅರ್ಲಿ ಮಾರ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಮ್ಯಾಳಿ ಮೇಲೆ ಜೋಳ ಗೋಧಿ ಎಲ್ಲ ಒಣಾಕಿವ್ ನೋಡ್ರಿ. ಯಾಕಂದ್ರೆ ಬ್ಯಾಸ್ಗಿ ಮುಗಿದ್ರಾಗ ಒಂದ್ಸಲ ಬಿಸ್ಲಿಗೆ ಹಾಕಿಟ್ರ ಮತ್ತು ಹುಳ ಅದು ಆಗುದಿಲ್ರಿ, ನುಷಿ ಅದು ಅಂಥೇಳಿ ಸಾಬುದಾನಿ ಹಪ್ಪಳ ಹಾಕಾಕತ್ವಿ. ಇವರಿಬ್ರು ಮೊದಲೇ ಅಡ್ವಾನ್ಸ್ ಬಂದಾರ. ನಮ್ಮ ಮಮ್ಮಿ ಹಾಸಿ ಕೊಟ್ಟ ಬಂದು, ನಮ್ಮ ಅಕ್ಕನೂ ಬಂದ ಹಾಸಿ ಕೊಟ್ರ. ಇವರಿಬ್ರು ಹಾಕಾಕತ್ತಾರ. ಈಗ ನಾನು ಹಾಕಾಕತ್ತೇಳಿ ಬಂದೀನಿ ನೋಡ್ರಿ. ಈಗ ನಾನು ಹಾಕಾಕ ಕುಂದ್ರಬೇಕು. ಈಗ ಬಂದೆ, ಅವರು ಮುಂಚೆ ಬಂದರು. ನಾನು ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಕೊಂಡು ಮ್ಯಾಗ ಬಂದಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ನೋಡೋಣ ನೋಡ್ರಿ. ನಾನು ಹಾಕಾಕ ಬಂದೆ. ನಮ್ಮ ಅತ್ತಿ ಬಾ ಬಡ ಬಡ ಹಾಕ್ ಬಾ ಅಂಥೇಳಿ ಒದ್ರದ್ರ, ಹಂಗಾಗಿ ನಾನು ಹಾಕಾಕ ಬಂದೀನಿ ನೋಡ್ರಿ. ಈಗ ಹಾಕಾಕ ಸ್ಟಾರ್ಟ್ ಮಾಡಬೇಕು. ಬಿಸಿಲು ಫುಲ್ ಐತಿ, ಹುಡುಗಿಯರಿಗೆಲ್ಲ ಹೊಚ್ಕೊಂಬರ್ಬೇಕಿಲ್ಲ ಅಂತಂದ್ರೆ ಅಲ್ಲಿ ಎಲ್ಜಿ ಅಂತಂದ್ಳು. ಆಕೆ ಒಬ್ಬಾಕಿ ಹಚ್ಕೊಂಬಂದಿದ್ದಳು, ಈಕಿ ಹೊಚ್ಕೊಂಬಂದಿಲ್ಲ ವಲ್ರಿ ಅಂತಂದ್ರೆ ನಾನು ಒಂದು ಓಡ್ನಿ ತೊಗೊಂಬಂದಿದ್ದೆ, ಹೊಚ್ಕೊಂಡೆ. ಯಾಕಂದ್ರೆ ಬಿಸಿಲು ಸಖತ್ತಾಗೈತ್ರಿ. ಏನಾರೇ ಹಪ್ಪಳ ಸಂಡಿಗೆ ಹಾಕ್ಬೇಕಂದ್ರೆ ಮುಂಜಾನೆ ಮುಂಜಾನೆ ಎದ್ದು ಜಲ್ದಿ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಬಿಸಿಲಿಗೆ ಮಳ್ಳು ಬಿಟ್ಟು ಹೋಗ್ತೈತೆ ನೋಡ್ರಿ. ಮೊದಲೇ ಮನ್ಯಾಗ ಇರ್ತೀವಿ, ಅಲ್ಲಿ ಹೊರಗೆ ಹೆಜ್ಜೆ ಇಡೋದೆಲ್ಲ ಬಿಸಿಲಂತರೂ ಮಳೆ ಹಿಡಿಸಿ ಬಿಡ್ತೈತೆ ನೋಡ್ರಿ.
ಅಲ್ಲೈತ್ಲ ಮಾತಾಜಿ ಸ್ವೀಕರಿಸಿ.
ಹ್ಮ್ <laughs> ಇಲ್ಲ ಐತೆ. ಚಮಚಗಳೇ ಬಂದವ, ಹಾಕೋರ್ ಮನುಷ್ಯರೇ ಇಲ್ಲಲ್ಲ.
ಹಾಂ,
ಊರ್ದ ಚಮಚಗಳೇ ಬಂದವ, ಮನುಷ್ಯರೇ ಇಲ್ಲ. ತಿನ್ ಚಮಚ ತರ್ಸು.
ಮತ್ತು ನೀ ಇಟ್ಟೋತನ ಇದು ಮಾಡಿ ಆಕಿ ಜಳಕಕ್ಕೆ ಹೋದಳು, ಇನ್ನೇನಾದ್ರು.
ನಾಷ್ಟ ಮಾಡತ್ತಿದ್ರಲ್ರಿ ನೀವು?
ಒಗ್ಗರ್ಣಿ ಕೊಟ್ಟು ಬಂದಿನ, ಒಗ್ಗರಣೆ ಹಾಕಿ ಬಂದಿನಿ ನಾ.
ಹಾಂ,
ಮತ್ ನೀ ರೂಪಾ ಹೋಗ್ಯಾಳತ್ತಂದಲ್ ಮೀ.
ಹೋಗ್ಯಾಳು ಕೇಳು.
ಜಳಕ ಮಾಡಕ್ ಹೊಳಗ್ಯಾರ ಅವ್ರು.
ಬಂದು ಇಲ್ಲಿ ಹಾಸಿದ್ವಿ ವೈನಿ, ನಾನು ಹಾಸಿಂದ ಅವ್ರ ಜಳಕಕ್ಕೆ ಹೋದಂತೆ ಹೋಗ್ಬಿಟ್ರು.
ಹ್ಞೂ, ಹೋಗ್ಯಾಳಕ್ಕಿ. ನಾನು ಇದು ಮಾಡಿದಾಗ ಅಲ್ಲಿ ಕೂತಾಗ
ನಿಮ್ ಮಗ ಎಲ್ಲಿ ಮೀ?
ಅವ ನಳದ ಇದು ತರ್ತೀನಿ ಅಂತ ಹೋದ್ನಲ್ಲ. ಏನು ಮಾಡಿ ಮುಂದೆ ಕಾರ್ಬಾರ
ಕಾರ್ಬಾರ.
ಯಪ್ಪೋ, ನಮ್ ಬಿಜಾಪುರದಾಗ ಇಟ್ಟು ಬಿಸಿಲು ಐತೆ, ಎಲ್ಲ ಕಡೆ ಐತೆ ವೈನಿ.
ಯಪ್ಪ, ಇನ್ನ ನೋಡಿ, ಇನ್ನ ಒಂಬತ್ತಾಗ್ಯದ ಈಗ ಟೈಮ್ ಬರೀ.
ಇವತ್ತು ಜಲ್ದಿ ಒಣಗ್ತಾವಲ್ಲ,
ಆ ಕಡೆ ಯಾಕ್ರಿ?
ಹಾ ಮಮ್ಮಿ.
ಇವತ್ತು ಜಲ್ದಿ ಒಣಗ್ತಾವ.
ಹಾ, ಇಲ್ಲ, ನಿನ್ನೇನು ಬಿಸಿಲು ಹಂಗ ಇತ್ತು ಮಮ್ಮಿ, ಆದ್ರ ಜಲ್ದಿ ಇದು ಆಯ್ತು ಏನು.
ನನಗರೆ ಬರ್ತದ ಮಳಿ ಬರ್ತದ ಮಳಿ ಅಂತ ಕಾಯ್ದು ಕಾಯ್ದು ಸಾಕಾಗೋಯ್ತು ವೈನಿ.
ಮಧ್ಯಾಹ್ನ ಮಧ್ಯಾಹ್ನ ಜಲ್ದಿನೇ ಮಾಡ್ಬಿತ್ತು. ಹೌದು, ಜೋಳ ಎಲ್ಲ ಕಸ ಹುಡುಗಿ ಹಾಕಿರ್ಲ ಮಮ್ಮಿ?
ಇವತ್ತು ಯಾರ ಕಸನೂ ಇಲ್ಲ ಪಸನೂ ಇಲ್ಲ. ನಿನ್ನ ಗಂಡ ಕಸ ಹುಡುಕ್ತಾನ.
ಅವ್ರು ಹಾಕೋದೇ ಹೆಚ್ಚಿನ, ಅವ್ರಿಗೆ ಕಸ ಹುಡುಗಂದ್ರ ಬಡ್ದೇ ಬಿಡ್ತಾರಲ್ಲ.
ಹ್ಞೂ, ನಾ ಬರೋಕಿನಪ್ಪ ಈಗ ಬರೇ ಕಾಲಾಗ್ತೀನಿ ನಾನು.
ನಾ ಬರುತನ ಒಂದೇ ಗುದ್ದಾಡ್ಲ ಹತ್ತಿದ್ದ.
ಹ್ಮ್
ಮತ್ ನಾ ಬಂದು.
ಏನ್ ನಡ್ಸಿರಿ? ಎಲ್ಲಿಗೆ ಹೊಂಟ್ರಿ ಅಂಗಡಿಗೆ?
ಸಾಬೂನ್ ತರಕ್ಕೆ.
ಏನ್ ತರಕ?
ನಮಸ್ತೆ.
ನಮಸ್ತೆ.
ಸಾಬೂನ್ ತರಕ್ ಹೊಂಟೇವಿ, ತಿರ್ಗಾಕ್ ಹೊಂಟೇವ್ರಿ.
ತೋರಿಸ್ರಿ ರೊಕ್ಕ. ಏನ್ ತಿರ್ಗಾಕ್ರಿ? ತಿರ್ಗಾಕ ಸೆರೆ ತಿರ್ಗಾಕ.
ಹ್ಮ್
ಅಂಗಡಿಗೆ ಬಿಸ್ಕಿಟ್ ತರ್ತೇವ್ರಿ, ಸಾಬಾನ್ ತರ್ತೇವ್ರಿ, ಕುರ್ಕುರಿ ತರ್ತೇವ್ರಿ.
ಹ್ಮ್
ಇಪ್ಪತ್ತು ರೂಪಾಯಿದಾಗ್ರಿ, ಹತ್ತು ರೂಪಾಯಿ ಸಾಬಾನ್ ರೀ, ಐದು
ಹಾ,
ಹಂಗೆ ಚಪ್ಪಲ್ ತರ್ತೀವ್ರಿ ನೂರ್
ರೂಪಾಯಿ ಕುರ್ಕುರಿ.
ಚಪ್ಪಲ ಇಪ್ ಇಪ್ಪತ್ತು ರೂಪಾಯಿದಾಗ.
ರೂಪಾಯಕ್ಕ. ನೂರ್ ರೂಪಾಯಿ ಆದ್ರಿ.
ನೂರು ರೂಪಾಯಿ ಅದನ್ರಿ?
ನೂರ್ ರೂಪಾಯಿ, ನೂರ್ ರೂಪಾಯಿ, ಇದು ನೂರ್ ರೂಪಾಯಿ.
ಹಾಂ ರೀ,
ಇಪ್ಪತ್ತು ರೂಪಾಯಿ ಅದ. ನೂರ್ ರೂಪಾಯಿ, ನೂರ್ ರೂಪಾಯಿ, ನೂರ್ ರೂಪಾಯಿ, ನೂರ್ ರೂಪಾಯಿ.
ನೂರು ರೂಪಾಯಿ. ಹ್ಞೂ
ಎರಡ್ ನೂರು ರೂಪಾಯಿ.
ಇದು ನೋಡು, ಇದು ನೋಡು,
ಅದು ಯಾವ್ದದು? ಅದು ಏನದು? ಅದು ಏನದು?
ಅರೆ
ಅದು ಏನದು?
ಇದು ನೋಡು.
ಏ ನಾ ಏನು ಆಡ್ಚ
ಆಕಿ ಯಾರು ನಿನಗೆ ಏನಾಗ್ಬೇಕು? ಆಕಿ ಅವ್ರಿಬ್ರು ನಿನ್ಗೆ ಏನಾಗ್ಬೇಕು?
ನಾ ಯಾರು
ನೀ ಯಾರು?
ನಾ ಯಾರು?
ನೀ ಯಾರು?
ನೀ ಯಾರು?
ನೀ ಯಾರು?
ನೀ ಯಾರು?
ನೀ ಯಾರು? ನಾನೇ ಮನುಷ್ಯ. ನೀ ಯಾರು?
ನಾ ನಾ ಕಡಿಮೆ ಮನುಷ್ಯ.
ದೆವ್ವ ಐತಪ್ಪ ನಾನು ನಾಲ್ಕೈದು ಮಂದಿ.
ನಾಲ್ಕು ಮನುಷ್ಯ ದೇವ.
ಬೇ ನೀನೇ ದೇವ್ವ.
ನಮ್ಮ ಹೆಸರು ನಾನು ಅಂತೇಳಿ.
ಏನಂದಿ ನೀ? ಏನಾಯ್ತದ?
ನಾನು
ನಿನ್ನ ಹೆಸರೇನು?
ನಾನು ನನ್ನ ಮರ್ಜಿ.
ನನ್ ಮರ್ಜಿ.
ಏನ್ ಮಾಡ್ಕೋತಿ?
ಆಕಿ ನಿನಗೆ ಏನಾಗ್ಬೇಕು ಹೇಳ್ರಿ ರಿಷಿ.
ಹ್ಞೂ, ಚಾಲು ಮಾಡ್ರಿ ಇಬ್ರು ರ್ಯಾಪ್ ಸಾಂಗ್ ನನ್ನ ಮರ್ಜಿ ಅಂತೇಳಿ. ಓರಿ
ಕ್ಯಾಮ್ರಾ ಬಂದ್.
ಯಾಕೆ ರಿಷಿ?
ಎಲ್ಲ ಯೂಟ್ಯೂಬ್ ಒಳಗೆ ಹೋತಾವ್ರಿ.
ಹ್ಞೂ,
ಯೂಟ್ಯೂಬಲ್ಲಿ
ಇವು ನಮ್ಮ ಮನ್ಯಾನ ಮಂಗ್ಯಾಗೋಡ್ರಿ ಇವು. ಇವು ಈಕಿ ಅಲ್ಲ, ಸೌಂದರ್ಯ ಅಲ್ಲ.
ಸೌಂದರ್ಯ
ದೇವ್ ದೊಡ್ಡ ಮಂಗ್ಯಾರಿ
ಇವು ಮೂರು ಅದಾವಲ್ಲ, ಇವು ಮೂರು ಮಂಗ್ಯಾಗೋಡ್ರಿ ನಮ್ಮ ಮನ್ಯಾನ.
ಮಂಗ್ಯಾಗ ಹೊಡ್ರಿ.
ಇದೇ ನೋಡ್ರಿ ದೊಡ್ಡ ದೊಡ್ಡ ಮಂಗ್ಯಾರಿ.
ನಾವ್ ನಂಬರ್ ಮಂಗ್ಯಾರಿ, ಇದು ಯಾವ ನಂಬರ್ ಮಂಗ್ಯಾರಿ?
ಇದು ಮೂರು
ಇದು ಸಣ್ಣ ಮಂಗ್ಯಾರಿ.
ಸಣ್ಣ ನಂಬರ್ ಮಂಗ್ಯಾರಿ.
ಇದು ದೊಡ್ಡ ಮಂಗ್ಯಾರಿ.
ಇದು ಸಣ್ಣ ಮಂಗ್ಯ ಆದ್ರಿ ನಮ್ಮ
ಇದು ಊರ್ ದೊಡ್ಡ ಮಂಗ್ಯಾರಿ.
ಬಿಳಿ
ಮನ್ಯಾಗ.
ಅದು ದೊಡ್ಡ ಮಂಗ್ಯ, ಅದು ಮಂಗ್ಯ ಅಲ್ರಿ ಅದು.
ಮಂಗ್ಯಾರಿ, ಬಿಳಿ ಮಂಗ್ಯಾರಿ.
ಅದು ಅದಲ್ಲ, ಇದು ದೊಡ್ಡ ಮಂಗ್ಯ, ಇದು ಎರಡನೇ ಮಂಗ್ಯ, ಇದು ಮೂರನೇ ಮಂಗ್ಯ,
ಅದು ಬಿಳಿ ಮಂಗ್ಯಾರಿ, ಇದು ಬಿಳಿ ಮಂಗ್ಯಾರಿ, ಇದು ಮಂಗ್ಯಾರಿ.
ಇದು ನಾಲ್ಕನೇ ಮಂಗ್ಯಾರಿ.
ಇದು ನಾಲ್ಕನೇ ಮಂಗ್ಯ.
ಇದು ಐದನೇ ಮಂಗ್ಯಾರಿ.
ಇಲ್ರಿ ಇಲ್ರಿ ಇಲ್ರಿ, ಇದು ಇಲ್ರಿ ಇಲ್ರಿ ಇಲ್ರಿ, ಇಬ್ರು ನೋಡ್ರಿ ಮಂಗ್ಯಾರಿ.
ಅವು ಎರಡು ಮಂಗ್ಯಗಳಲ್ಲ ಅವ್ರು. ಅವ ಅಲ್ಲ, ಇವೇ ನಾಲ್ಕು ಮಂಗ್ಯ ನೋಡ್ರಿ, ಇವೇ ನಾಲ್ಕು ರೀ ಮಂಗ್ಯ.
ನಾವ್ ಆ ನಂಬರ್ ಮಂಗ್ಯಾರಿ.
ಇಲ್ಲೊಂದು
ಹ್ಮ್ ಇವತ್ ನೋಡ್ರಿ ಇಲ್ಲ ಮಾಡೀವಿ, ಇಲ್ಲೇ ಹಿಟ್ಟು ಕಾಸೈತಿ, ಇಲ್ಲೇ ಹಿಟ್ಟು ಕುದಿಸೈತಿ. ಆ ಜೋರಾಗೈತಿ, ಜಲ್ದಿ ಆಗೈತಿ. ನಿನ್ನೆ ಜಲ್ದಿ ಆಗಾಕತ್ತಿದ್ದಿಲ್ಲ.
ವೈನಿ, ನಾಯಿ ಜಲ್ದಿ ಮಾಡ್ರಿ ಒಂದಿಟ್ಟು ಬಿಸಿಲಾಗಟ್ರಾಗೆ.
ಹ್ಮ್ ಹ್ಮ್
ಜಲ್ದಿ ಹೇಳ್ರಿ, ಜಲ್ದಿ ಮಾಡ್ರಿ.
ಬಿಸಿಲಾಗ ಮಳ್ ಬಿಡಾತು.
ಈಗ ಇಲ್ಲೇ ಕೈಯಾಗ ಹೇಳಕತ್ತಾವ ನೀನ.
ಹೌದ್, ನಂಗೂ ಕೈಗೆ ಹತ್ತೈತಿ, ತಕೋಬೇಕು ಈಗ ಕೈ ನೋಡಿಲಿ
ಏನ್ ತಗೋಬೇಕ್ರಿ?
ಒಣಗೈತಿ ಕೈ ರೀ.
ನೀವ್ ಅಣ್ಣಿ ನೋಡ್ಕೊರಿ.
ನೋಡ್ರಿ
ಏಯ್ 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 ಏಯ್, ಏನು ಹುಚ್ಚ?
ರಾಕೆಟ್
ಏನು ಹುಚ್ಚ?
ಸೋಮವಾರ ದಿನ ರೀ. ಯಾವಾಗ ರೀ ಅತ್ತಿ ಇದು ರೀ?
ಎಂಟನೇ ತಾರೀಕು ಗುರುವಾರ, ಗುರುವಾರ.
ಹೌದ್ರಿ, ಹಾಂ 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 ರೀ ಅತ್ತಿ, ಆಯ್ತು ರೀ ಅತ್ತಿ.
ಏ ಅದೇ ಅದೇ, ಹಾಂ ಅದೇ ಎಂಟು.
ಹಾಂ ರೀ ಅತ್ತಿ. ಹ್ಞೂ ರೀ ಅತ್ತಿ, ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಇಲ್ರಿ?
ನಮಗೇನು ಗೊತ್ತು, ನಾ ಹೇಳ್ಯಾರ ಯಾರು? ಇವತ್ತು ಒಂದಲ್ಲ, ಅಲ್ಲೇ ಬಾಜುಕೆ ಹೋಯ್ತು.
ಅವರು ಆರಾಮದಾರ ನೋಡ್ರಿ ಅತ್ತಿ.
ಆ ಮಮ್ಮಿ ಹೊಳ್ಸ್ಯಾಳ.
ಎಲ್ಲಾರು ಆರಾಮದಾರ ನೋಡ್ರಿ.
ನೀನು ನಿಮ್ಮ ಮಮ್ಮಿ ಹೊಳ್ಸ್ಯಾಳ.
ನೀವೆಲ್ಲ ಆರಾಮಲ್ರಿ?
ಇವತ್ತ ಮಾವಿನಕಾಯಿ ಸೀಕಣಿ ಜಯಂತಿ ಅದ.
ಇಲ್ರಿ ಅತ್ತಿ, ಇಲ್ರಿ.
ಹಂಗ ಅನ್ಬಾರ್ದು.
ಹಾಂ ಹಾಂ ಮಧ್ಯಾಹ್ನ ಚಪಾತಿ ಸೀಕರ್ಣಿ ಮಾಡ್ತೀವ್ರಿ.
ಚಪಾತಿ ಚಿಕನ್.
ಮಾವಿನಕಾಯಿ ಜಯಂತಿ. ಇಲ್ಲ, ಕುಂಬಳಕಾಯಿ ಸೀಕರಣಿ.
ಚಪಾತಿ ಚಿಕನ್.
ಹಾಂ ಹಾಂ ರೀ.
ರಿಷಿ, ಇಲ್ ಬಾ ಇಲ್ಲಿ, ಇಲ್ ಬಾ, ಇಲ್ ಬಾ ಇಲ್ಲಿ.
ಮಾವಿನ
ಹೌದ್ರಿ ಅತ್ತಿ.
ಪಟ್ಟ ನಂಗೆ ಬಾ, ನನಗೆ ಏನೋ ತೋರಿಸ್ತೀನಿ ಬಾ.
ಹ್ಞೂ ರೀ ಅತ್ತಿ, ಆರಾಮ್ ನೋಡ್ರಿ.
ಅಲ್ಲಿ ಹೀ ಮಾಡ್ರಿ ರಿಷಿ.
ನೀವೆಲ್ಲ ಆರಾಮದಿರಲ್ರಿ?
ಇವತ್ತ ಬಸ್ಸಿನ ಜಯಂತಿ ಐತಿ, ಬಸ್ಸಿಂದು.
ಹಾಂ ರೀ ಅತ್ತಿ, ನಾಷ್ಟಾದ ಆಗ್ಯದ್ರಿ?
ಸೊಪ್ಪಾಕು ಸೊಪ್ಪಾಕು.
ಸಪ್ಪ ಹಾಕು ಸಪ್ಪ.
ಹಾಂ ಹಾಂ ಸರಿ ರೀ ಅತ್ತಿ, ಆಯ್ತು.
ರಿಷಿ, ಈ ಮಾಡಿ, ಈ ಮಾಡಿ, ಹಲ್ ತೋರ್ಸು.
ಹಾಂ ಆಯ್ತು ರೀ ಅತ್ತಿ, ಆಯ್ತು. ಇಲ್ರಿ ಅತ್ತಿ,
ಏ ರೊಕ್ಕ ಎಲ್ಲ ಇದು ಆಗ್ಲತ್ತದ.
ಆಮೇಲೆ ಹಚ್ತೀನಿ ರೀ ಅತ್ತಿ, ನಾಷ್ಟ ಮಾಡಾಕ್ತೀರಿ.
ಆ ರೊಕ್ಕ ನೋಡ ಹೆಂಗ.
ಹಾಂ ಸರಿ.
ಎಲ್ಲ ಕುರುಡ್ಗೆದು ಹಾಕಿ ಬಂದೇವ್ರಿ. ಬಂದ ಮತ್ತು ನಾಷ್ಟ ಮಾಡ್ದೇವು ನೋಡ್ರಿ. ನಾಷ್ಟ ಮಾಡಿ ಇನ್ನು ಹಾಕಾಕ ಕೂತೀವಿ, ತಿನ್ನಬೇಕು. ಟೈಮ್ ಆಗೈತಿ, ಹಸು ಆಗೈತಿ. ಹುಡುಗರಂತೂ ಅದು ಇದು ತಿಂದ್ಬಿಟ್ಟಾರ. ಈಗ ಅವ್ರಿಗೆ ಅಷ್ಟೊಂದು ಹಸು ಇಲ್ಲ, ನಾವಲ್ಲ ನೀವಲ್ಲ ಅನ್ನಕತ್ತಾರ. ನಮ್ಮ ಮನೆಯವರು ಬಂದ್ರೆ ತಿನ್ನಾಕಂಥೇಳಿ ಇನ್ನೂ ತಿನ್ನಾಕ ಕುಂದ್ರಾಕತ್ತಿಲ್ಲ. ಬರ್ರಿ ಬರ್ರಿ ಅಂದರೆ ಯಾರೂ ಬರಾಕತ್ತಿಲ್ಲ. ನಾ ಜಲ್ದಿ ಜಲ್ದಿ ಅಡ್ಗೆ ಮಾಡಿದಾಗ ಎಲ್ಲರಿಗೆ ಬರ್ರಿ ಬರ್ರಿ ಅಂತ ಕರೀದು ಭಾಳ ಇರಿಟೇಷನ್ ರೀ. ಯಾಕಂದ್ರೆ ಬಂದು ಪಟ್ನೆ ಚಂದ ಕೂತು ಉಂಡ್ರೆ ಅಂದ್ರೆ ಖುಷಿ ಇರ್ತೈತಿ. ಎಳ್ಯಾಕೆ ಬರಲಿಲ್ಲ ಅಂದ್ರೆ ಬರೇ ಬರ್ರಿ ಬರ್ರಿ ಅನ್ನೋದು ಭಾಳ ಸಿಟ್ಟು ಬೇಜಾರು ಬರ್ತೈತಿ ನೋಡ್ರಿ. ಹಂಗೆ ಎಲ್ಲರಿಗೆ ಕರೆದೆ. ನಮ್ಮ ಮನೆಯವ್ರು ಬ್ಲಾಕ್ ಟೀ ಕೇಳಿದ್ರೆ ಹಂಗೆ ಅವರಿಗೆ ಬ್ಲಾಕ್ ಟೀ ಮಾಡಿಕೊಟ್ಟೆ. ಹುಡುಗರು ನಾಷ್ಟ ತಿನ್ನಕತ್ತಾವ. ನಮ್ಮ ಅಕ್ಕ ಇನ್ನು ಆಕಿನೂ ಇನ್ನೂ ಬಂದಿಲ್ಲ, ನಮ್ಮ ಅತ್ತೆಯರು ಇನ್ನೂ ಬಂದಿಲ್ಲ ನಾಷ್ಟ ತಿನ್ನಕ್ಕಂಥೇಳಿ. ಅವ್ರಿಗೆ ಎಲ್ಲರಿಗೆ ಹಾಕ್ಕೊಡ್ಬೇಕು, ಒಬ್ರಿಗೊಬ್ರಿಗೆ ಹಾಕ್ಕೊಡಕತ್ತೀನಿ. ತಿನ್ನಕತ್ತಾರ. ಇವು ನೋಡ್ರಿ, ನೋಡ್ದೆ ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಹಾಯ್ ಅಂತೇಳಿ ಹೇಳಕತ್ತಾನ. ದೊಡ್ಡ ಹುಡುಗಿಯರಿಗೆ ಬರ್ರಿ ಬರ್ರಿ ಅಂದ್ರೆ ಅವ್ರದ್ದು ಆಗಲೇ
ಇದು ನಮ್ಮ
ಆಕಿ ರೂಪಾರಿ ನಾಲ್ ಅತ್ತಾರಿ.
ಬೆಳಿಗ್ಗೆನೆ ನಾಷ್ಟ ಮುಗೀತು, ಅವ್ರು ತಿಂದ್ರು.
ಹಾಂ
ದಮ್ ಆಗಿಲ್ರಿ ಸಲ.
ಹಾಂ ಆಗ್ಯಾಳಲ್ರಿ ಭಾಳ.
ಏನ ತಿಂದು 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 ಬಂದಾಳ ನಮ್ಮ ಅಣ್ಣನ ಮನ್ಯಾಗ. ದಿನ ಮಟನ್ ಚಿಕನ ತರ್ತಿ ಚಪಾತಿ ಹೊಡ್ಬೇಡ.
ಏನು ತಿನ್ನಲ್ರಿ ಚಿಕನ್ ಮಟನ್ ತಿನ್ನೋದಿಲ್ರಿ.
ಬರೇ ಕಾಯಿಪಲ್ಯ.
ಕಾಯಿಪಲ್ಲೆ ಅಷ್ಟೇ ತಿನ್ನೋದು.
ಕಾಯಿಪಲ್ಲೆ ತಿಂದಿರ್ಬೇಕ. ಮತ್ತೆ ಎಲ್ಲಿ ಯಾಕೆ ದಮ್ ಆಗಿಲ್ರಿ ಸೌಗಿರಿ?
ನಾ ಹಿಂಗೆ ಅದೀನ್ರಿ
ಇಲ್ಲಿ ಡಯಟ್ ಮಾಡ್ತಾರ ಲಕ್ಷ್ಮಿ. ಇಲ್ಲಿ ಊಟ ಬಿಟ್ಟು ಡಯಟ್ ಮಾಡ್ತಾರ ಇಬ್ರು ಅಕ್ಕ ತಂಗಿಯರು.
ಹ್ಮ್ ರಿಷಿ, ಚಾ ಚಾ ಬೇಕಾ ಬೇಡ?
ಮತ್ತ ಅಲ್ಲಿ ಏನ್ ಅಂತ ತಿಂತಾರ, ಇಲ್ಲಿ ಇಲ್ಲಿ.
ಚಲೋ ಎಲ್ಲಿದ್ ಮತ್ತೆ ಮಟನ್ ರೈಸ್, ಚಿಕನ್ ರೈಸ್, ಚಪಾತಿ ಎಲ್ಲ ಉಪ್ರಿ.
ನೈಸ್ ಸುಂದ್ರೇಶ್.
ಶಾಂಬು ತವ್ರ ಮನೆ ಚಿಂತೆ ಮಾಡಿ ಸಂಬಂಧ.
ಹ್ಮ್ ಆಂಟಿ ಹಾಡ ಹಾಡು, ಆಂಟಿ ಹಾಡ ಹಾಡು. ಮೊಬೈಲ್ದಾಗ ತುಂಬ್ಕೊಳಕ್ತೀನಿ ಹಾಡು.
ಮೊಬೈಲ್ ತುಂಬ್ಕೋತಾಳತ್ತ ಹಾಡು. ತುಂಬ್ಕೊಂಡು ಹಾಡ್ದ್ರಿ ಹಾಡಲ್ರಿ.
ಹ್ಞೂ, ಹಾಡು ಜಗ್ಲಿ ಹಾಡು ಆಂಟಿ ಸ್ವಲ್ಪ.
ಉಡ ತೋಡದಲ್ಲಿ ಹುಟ್ಟಿ ಲಿಂಗದಲ್ಲಿ ಮನಸ್ಸಿಟ್ಟಿ, ಉಡ ತೋಡದಲ್ಲಿ ಹುಟ್ಟಿ ಲಿಂಗದಲ್ಲಿ ಮನಸ್ಸಿಟ್ಟಿ, ಭಕ್ತಿ ಧ್ಯಾನ ಬಳಸಿದೆ ಗಟ್ಟಿ, ಬ್ರಹ್ಮಚಾರಿ ಆಗೇ ಬಿಟ್ಟಿ.
ಇತ್ತಾಕ್ ಬಾ.
ಅಕ್ಕ ಮದೇವಿ ನೀನು ಸಿಕ್ಕಿಲ್ಲ ಯಾರಿಗೆ. ಉಡ ತೋಡದಲ್ಲಿ ಹುಟ್ಟಿ ಲಿಂಗದಲ್ಲಿ ಮನಸ್ಸಿಟ್ಟಿ, ಉಡ ತೋಡದಲ್ಲಿ ಹುಟ್ಟಿ ಲಿಂಗದಲ್ಲಿ ಮನಸ್ಸಿಟ್ಟಿ, ಭಕ್ತಿ ಧ್ಯಾನ ಬೆಳೆಸಿದೆ ಗಟ್ಟಿ, ಬ್ರಹ್ಮಚಾರಿ ಆಗೇ ಬಿಟ್ಟಿ. ಗುಡಗ ಮರದಲ್ಲಿ ತಪಸೇವೆ ಮಾಡ್ಯಾಳಕಿ, ಗುಡಗ ಮರದಲ್ಲಿ ತಪಸೇವೆ ಮಾಡ್ಯಾಳಕಿ, ಹೊಲಕರಡಿ ಗಂಜಿಲಾಕಿ ಅಕ್ಕ ಮಾದೇವಿ ಬಾರೆ, ಹೊಲಕರಡಿ ಗಂಜಿಲಾಕಿ ಅಕ್ಕ ಮಾದೇವಿ ಬಾರೆ. ಪಾತಾಳ ಗಂಗಿಗೋಗಿ ಸೀತಾಳ ನೀರ ತಂದು ಶಿವ ಪೂಜೆ ಮಾಡ್ಯಾಳಕಿ ಅಕ್ಕ ಮಾದೇವಿ ಬಾರೆ, ಶಿವ ಪೂಜೆ ಮಾಡ್ಯಾಳಕಿ.
ನೋಡ್ರಿ, ಕೇಳಿದ್ರಲ್ಲ ಆಂಟಿ ಹಾಡ ಎಷ್ಟು ಚಂದ ಇತ್ತು. ಹಂಗೆ ಆಂಟಿ ಕಾಮಿಡಿ ಮಾಡಾಕತ್ತಿದ್ರು, ನಗಾಕತ್ತಿದ್ವಿ. ಆಂಟಿ ಇವರು ನಮ್ಮ ಮನೆ ಹಿಂದಿನ ಸೈಡ ಬಾಡಿಗೆ ಅದಾರ ಇವರು. ಒಂದು ಪತ್ರೆ ಸೈಡ್ ಐತಲ್ಲ ನಮ್ಮ ಮನೆ ಹಿಂದಿನ ಸೈಡ, ಆ ಮನೆಯೊಳಗೆ ಬಾಡಿಗೆ ಅದಾರ ಇವರು. ಪಾಪ ಆಂಟಿ ಭಾಳ ಚಲೋ ಅದಾಳ. ಆಂಟಿ ಹೆಂಗಂದ್ರೆ ಸ್ವಲ್ಪ ಒಬ್ಬಾಕಿನೇ ಒಬ್ಬಾಕಿನೇ ಮಾತಾಡ್ಕೋತ ತಿರ್ಗಾಡ್ತಾಳೆ. ಆಂಟಿ ಹುಚ್ಚಿಲ್ಲ, ಆಂಟಿ ಭಾಳ ಶಾಣೆ ಅದಾಳ. ಆದ್ರೆ ನೋಡೋರ್ ಕಣ್ಣಿಗೆ ಎಲ್ಲರಿಗೂ ಹುಚ್ಚು ಅನ್ನಿಸ್ತಾಳೆ. ಯಾಕಂದ್ರೆ ಆಂಟಿ ಯಾವಾಗಲೂ ಯಾವಾಗಲೂ ಮಾತಾಡ್ತಿರ್ತಾಳೆ, ಯಾವಾಗಲೂ ಸುಮ್ಮ ಒಬ್ಬಾಕಿನೇ ಇರಲಿ ಯಾರು ಇರಲಿ ಮಾತಾಡೋದೇ ಮಾತಾಡೋದು ಮಾತಾಡೋದೇ ಮಾತಾಡೋದು ಬೈಕೋತ ತಿರ್ಗಾಡ್ತಿರ್ತಾಳೆ. ಆಂಟಿ ಯಾರಿಗೆ ಬೈಕೋತ ತಿರ್ಗ ತಿರ್ಗಾಡ್ತಿರ್ತಾಳೆ ಏನು ಗೊತ್ತಿಲ್ಲ. ಬಟ್ ನಾವು ಕರೆದ ಕಿಸಿಂದ ನಮ್ಮ ಮನೆಗೆ ಯಾವಾಗಲೂ ಬರ್ತಾಳೆ ಆಂಟಿ. ಮನೆಗೆ ಬಂದ್ರೆ ಅಂದ್ರೆ ಯಾವಾಗಾರ ಒಂದೊಂದು ಸಲ ಊಟಕ್ಕೆ ಹಾಕ್ಕೊಡ್ತೀವಿ, ಚಹಾ ಅಂತೂ ಕಂಪಲ್ಸರಿ ಮಾಡಿಕೊಡ್ತೀವಿ, ಚಹಾ ಮಾಡಿಕೊಡ್ತೀವಿ, ಊಟಕ್ಕೆ ಹಾಕ್ಕೊಡ್ತೀವಿ. ಆಂಟಿಗೆ ಏನಾರ ನಮ್ಮ ಮನ್ಯಾಗ ಜ್ಯೂಸ್ ಐಸ್ ಕ್ರೀಮ್ ಇತ್ತಂದ್ರೆ ಕೊಡ್ತೀವಿ. ಹಂಗೆ ಆಂಟಿ ನಮ್ಮ ಮನೆಗೆ ಯಾವಾಗಲೂ ಬರ್ತಿರ್ತಾಳೆ. ಮತ್ತು ಒಂಚೂರು ಏನರ ಕೆಲಸ ಮಾಡ್ದೆ ಅಂದ್ರೆ ಆಂಟಿಗೆ ನಾವು ರೊಕ್ಕನ ಕೊಡ್ತೀವಿ, ಐವತ್ತು ರೂಪಾಯಿ ಅದು ಹಿಂಗೆ. ಒಂಚೂರು ಏನರ ಕೆಲಸ ಮಾಡ್ದೆ ಅಂದ್ರೆ, ಕೆಲಸ ಅಂದ್ರೇನು ಅದೇ ನಾವು ಶೇಂಗಾ ಹೊಡ್ಯಾಕ ಕೈ ಕೈಯಾಗ ಏನರ ಹೊಡೆದ್ರು ಮಾಡಿದ್ರೆ ಸುಮ್ಮ ಆಂಟಿ ಖರ್ಚಿಗೆ ಅಂಥೇಳಿ ಒಂದು ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಯಾವಾಗಾರೆ ಕೊಡ್ತೀವಿ ರೀ. ಆಂಟಿ ಹಾಡು ಹಾಡಿದ್ದು ಕೇಳಿದ್ರೆಲ್ಲ ಎಷ್ಟು ಐತೆ ಚಲೋ ಐತಿ. ಆ ಆಂಟಿಗೆ ನಾ ಕೇಳಿದೆ, ಆಂಟಿ ನೀವು ಇಷ್ಟು ಶಾಣೆ ಮಾತಾಡಿದ್ದು ಪ್ರತಿಯೊಂದು ಮಾತಿಗೂ ಕರೆಕ್ಟಾಗಿ ಆಂಟಿ ಮಾತಾಡ್ತಾಳೆ, ಒಟ್ಟು ತಪ್ಪಾಗಿ ಮಾತಾಡಲ್ಲ. ನಾನು ಕೇಳಿದೆ, ಆಂಟಿ ಇಷ್ಟೆಲ್ಲ ಕರೆಕ್ಟಾಗಿ ಮಾತಾಡ್ತೀರಿ, ಆದ್ರೆ ನೀವು ಹುಚ್ಚರಂಗೆ ಯಾಕೆ ಒಬ್ರೊಬ್ಬರೇ ಮಾತಾಡ್ತೀರಿ ಅಂಥೇಳಿ. ಆಂಟಿ ಏನು ಹೇಳಿದ್ಳಂದ್ರೆ, ನನ್ನ ಮೈಯಾಗ ಗಂಡಿಗೆ ಗಂಡು ಗಾಳಿ ಐತೆ ಅಂತ ಹೇಳ್ತಾರೆ ರೀ, ಅದಕ್ಕೆ ನಾನು ಒಬ್ಬಾಕಿನೇ ಮಾತಾಡ್ತೀನಿ, ಯಾವಾಗಲೂ ನನಗೆ ಒಬ್ಬಾಕಿಗೆ ಒಟ್ಟು ನನಗೆ ಮಾತಾಡಂಗೆ ಅನ್ನಿಸ್ತದ, ಅದಕ್ಕೆ ಮಾತಾಡ್ತೀನಿ ಅಂಥೇಳಿ ಆಂಟಿ ಹೇಳಿದ್ರು. ಆದರೂ ಆಂಟಿ ಒಬ್ಬಾಕಿನೇ ಮಾತಾಡಲಿ, ಬಟ್ ನಮ್ಮ ಜೊತೆ ಮಾತಾಡಾಗ, ನಮ್ಮ ಫ್ಯಾಮ್ಲಿ ಜೊತೆ ಮಾತಾಡಾಗ ಒಂದು ದಿನನೂ ಆಂಟಿ ಒಂದು ಮಾತು ತಪ್ಪು ಮಾತಾಡಿಲ್ಲ, ಒಟ್ಟು ಮಾತು ಕರೆಕ್ಟೇ ಮಾತಾಡಿರ್ತಾರೆ. ಹುಚ್ಚ ಅಂಥೇಳಿ ಅನ್ನೋಕೆ ಸಾಧ್ಯನೇ ಇಲ್ಲ.
ಹ್ಞೂ, ಅವ್ರು ನನ್ ಫೋನ್ ಅದ ಬರ್ತಾರೆ ನನಗೆ ಹಾಡ.
ವರ್ಷ ಕಡ್ಲ ತಗಳೆ ಶರಣ್ ನನಗೆ ಹೇಳ್ತಾನ, ಅಜ್ಜಿ ಅಜ್ಜಿ ಹಾಡ ಹಾಡ್ತಾಳಲ್ಲ.
ಅಜ್ಜಿ ಹಾಡ
ಅಜ್ಜಿ ಹಾಡ ವರ್ಷ ಕಡ್ಲ.
Famous singer.
ಏ ನಡಿ.
ಮತ್ತ ಹೋಗ್ತಾರಂತ್ರಿ ಇವ್ರು. ಮತ್ತೆ ಜಾತ್ರೆ ಎಷ್ಟ್ ಮಂದಿ ಹಿಡ್ಕೊಂಡ್ ಬರ್ತಾರ ಗೊತ್ತಿಲ್ರಿ.
ಮತ್ತೆ ಹೋತ್ರಿ?
ಹಾಂ ರೀ ಅಂತಿ, ಮನ್ಯಾಗ ಸ್ವಲ್ಪ ಫಂಕ್ಷನ್ ಐತ್ರಿ, ಹೊಂಟೀವಿ ಊರಾಗ ಶಿವಣಗಿರಿ.
ಮತ್ತೆ ಎಷ್ಟು ದಿನ ಇದ್ದು ಬರೋರಿ ಮತ್ತೆ?
ಎಂಟು ದ ಇಲ್ಲಿ ನಾಲ್ಕು ದಿನ.
ನೀವು ಹೋಗಿ ಬಂದ್ರಿ ಮತ್ತೆ ಗಾಡಿ
ಸಿಗ್ರಿ. ಹಾಂ ರೀ.
ಅಂದ್ರೆ ಶಿವನಿಗೆ ಅಂದ್ರೆ ಈ ಕಡೆ
ಬಸ್ಸಿಗೆ ಬಸ್ಸಿಗೆ ಹೋತಾಳ ತಲೆಗೆ ಬಸ್ಸಿಗೆ ಕಳಿಸಿ.
ಅದೇ ಶಿವನಿಗೆ.
ಹಾ, ಗತ್ತರ್ಗಿ ಕಡೆ ಶಿವಣಗಿರಿ.
ಅದು ಅದೇ ಮತ್ತೆ ಬೇರೆ ಅದ.
ಅದೇ ಅದೇ ರೀ.
ಏ ನೀವು ಹೋಗ್ತೇನಿಲ್ಲ ಗಪ್ಪ ಯಾಕೋಲೆ?
ನಾವು ಗತ್ರಿಗೆ ಹೋಗ ಹತ್ತದ ಶಿವನಿಗೆ ಅಂತೇಳಿ.
ಅವನಿಗೆ ಅವ ಕರಿತಾನ ನೋಡು, ಅವ ಬಂದು ಸೊಟ್ಟೆ.
ಏ ಮ್ಯಾಗ ಜೋಳ ಗೊಳೆ ಮಾಡು.
ಏ ನಡಿ ಲಕ್ಷಪ್ಪ ಮಾಡ್ತೀನಿ.
ಓಟು ಗೊಳೆ ಮಾಡು.
ಬರ್ರಿ ಇಲ್ಲ ತಪ್ಪ ಬರ್ರಿ, ನಾ ಹೇಳ್ತೀನಿ.
ಮಾಮ ಏನ್ ಮಾಡಾಕತ್ತಿ ಮಾಮ? ಮಕ್ಕೊಂದಿರ? ಬೇಷ್ ಮಕ್ಕೊಂದಿರಪ್ಪ. ಎಟ್ಟು ಬೆರಿಕದ ನೋಡಿ ಚಿಮಣಿ. ಚಿಮಣೆ ಚಿಮಣೆ ಎಟ್ಟು ಬೆರಿಕದ ನೋಡ್ರಿ, ಮಕ್ಕೊಂದಿ ಇವತ್ತು ಹೇಳ್ತಾನ.
ಬಾಳೆ ಹಾಕ್ಬೇಕು ನಾವು.
ನಾಳೆ ತನ.
ಏನ್ ಊಟ ಮಾಡಿ ಬಂದಿರಿ ಏನ್ ಹಿಂಗ್ ಡರ್ಕಿ ಹೊಡ್ಯಾಕತ್ತೀರಿ? ನೋಡ್ರಿ, ಮುಂಜಾನೆ ಜೋಸ್ಲೆ ಎಲ್ಲ ಹಾಕಿ ಹೋಗಿವಿ, ಈಗ ಇವೆಲ್ಲ ಗ್ವಾಳೆ ಹಾಕ್ಬೇಕು. ಇಲ್ಲಿ ನೋಡಿ ಹಪ್ಪಳ ಇವೆಲ್ಲ ನೀರು ಇದು ಮಾಡಿ ಮಾಡ್ಬೇಕು. ಇವಂತ್ರಿ ಎದ್ ನಿಂತಾವ ಶಟದ್ ಶಟದ.
ಈಗ ಹೊಳ್ಳಿ ಶಾಖೆ ಇಲ್ವೇ ನೀವು ಕುರ್ನ?
ಇವನ್ನ ಹೊಳಿಸಿ ಹಾಕ್ಬಾರ್ದು ಕಣವ.
ಬೆಂಕಿ ತಬಾಕು ಅಂತಾರ್ರಿ.
ಕರ್ಕೊಂಬಂದು ವಿಡಿಯೋ ಮಾಡಕ್ಕಲ್ಲ.
ನಿನ್ನ ಕರ್ಕೊಂಬಂದಿದ್ದು ಕಿತ್ತಾಕಲ್ಲ, ಬಾಯ್ಲಿ.
ನಿಮ್ ಕರ್ಕೊಂಡ್ ಬಂದಿದ್ ವಿಡಿಯೋ ಮಾಡಕ್ಕಲ್ಲ, ನಡ್ರಿ ಅಲ್ಲಿ.
ಬಾ.
ನಡ್ರಿ.
ಹ್ಮ್ ಹ್ಮ್.
ಹಾ. ಹಾ.
ಚಿನ್ನೆ ಎಲ್ಲದಾನ? ವರ್ಷ ಎಲ್ಲದಾರ? ಚಿನ್ನು, ವರ್ಷ.
ನಮ್ಮನ್ನು ದಯವಿಟ್ಟು ಯಾರು ನೋಡಬೇಡಿ.
ನಾವು ಮಾಡ್ಯಾನ ಒಟ್ಟು.
ಅವರು ಇವು ಮಾಡೋದಕ್ಕೆ ನಾವು ಗೋಧಿ ಮಾಡೋಣ.
ಏನಪ್ಪ ತಿನ್ನಕ್ ಬೇಕಾಗ್ಯದೇನ? ಖಾರ ಹಾಕ್ಯಾರ ಇವತ್ತು, ಮೆಣಸಿನ್ಕಾಯಿ ಹಾಕ್ಯಾರ, ತಿನ್ಬೇಡ. ಇವು ಇಲ್ಲ ಐತ್ ನೋಡು.
ಇವೇನ್ ಇದ್ರಲ್ಲೇ ಮಾಡ್ರಿ ಏನ್ರಿ ಮೆಣಸಿನ್ಕಾಯಿ ರೀ?
ಹ್ಮ್, ಬರೀ ಮೆಣಸಿನ್ಕಾಯಿ ಅಲ್ಲ.
ಏ ಚೇ ಲಕ್ಷಪ್ಪ, ಇನ್ನೊಂದು ಕಸಬರ್ಗಿ ಇಲ್ಲ.
ಬಲ್ರಪ್ಪ, ನಾವು
ಏ.
ಹಾ, ಹುಲಿ ಹುಲಿ ಹೇ ಹುಲಿ. ಹಿಂಗ್ ಮಾಡ್ಬೇಕು, ಹಿಂಗ ಹಿಂಗ್ ದಬ್ಬೇಕು ಅವಕ್, ಹಿಂಗ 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 ಹಿಂಗ. ಹಾ, ಗುಡ್. ರಿಷಿ, ಹಿಂಗ್ ದಬ್ಬೇಕು ಹಿಂಗ. ಯಪ್ಪ, ನೀ ದಬ್ಬ್ಯಾಡ ಬಿಡಿಯಪ್ಪ. ನೋಡಲ್ಲಮ್ಮ, ಒಟ್ಟು ಅಲ್ಲಿದಲ್ಲೇ ದಬ್ಬಾಕತ್ತೀನಿ.
ಹಂಗೆ ಒಂದು ಒಂದು ಬಿಡ್ಬೇಡ, ಹಿಂಗ್ ತಗೋಲ್ ಪೂರ.
ಲಕ್ಷು, ಹಿಂಗ್ ಒಂದು ಬಿಡ್ಬಾರ್ದು, ಹಿಂಗ ಪೂರ ತಗೋ. ಹಂಗ್ ಬಿಟ್ರು ಒಟ್ಟು ಬೈತಾರ ಮಮ್ಮಿ.
ಹಂಗ ಬಿಟ್ರ ಹಸ್ತಿರ ಇದು ಬಿಡ್ತೀರನ? ಏ ಮಾಡ್ಬೇಡ ಬಿಡ್ರಿ ಅಂದ್ರ ಬಿಟ್ಟು ಹೋಗ್ಬಿಡ್ತೀರ.
ಆರಸ್ಲಾಕ್ ಹಚ್ತೀವಿ, ಆಮೇಲೆ ನಾವು ಬಳ್ಕೊಂಡ್ ಹೋಗ್ತೀವಿ, ನಾವು ಬಳ್ಕೊಂಡ್ ಹೋಗ್ತೀವಿ, ನಿಮ್ಗೆ ಆರ್ಸ್ಲಾಕ್
ಅವ್ವಾ.
ಬಿಡ ಬೇಡ ಡಿಚ್ಚು, ಬಿಡ ಬೇಡ.
ಹಚ್ತೀವಿ. ಹ್ಮ್ ಹೆಂಗ್ ಮಾಡ್ತೀರಿ ನಿಮ್ ಇಷ್ಟ.
ಬ್ಯಾಡ ಬಿಡ್ರಿ ಒಮ್ಮೆ. ಯಾ ನುಸಿ ನೋಡ್ರಿ ಇದೆಲ್ಲ.
ಸತ್ ಹೆಂಗ್ ಸೆಟ್ದಾವ್ ನೋಡ್ರಿ.
ಹ್ಮ್ ಎಲ್ಲಾರ ನಾವು ಒಂದು ಕಾಣಲ್ಲ.
ಹಾ, ಇಲ್ಲಿ ಬಾ, ತೋರಿಸ್ತೀನಿ.
ನಮ್ಮ ಛೋಟ ಸಮೇತನು ಮಾಡತ್ತಾನ. ಆ ಚಿನ್ನೆ ಎಲ್ಲ ಅದಾನ. ಏಯ್ ಮಾಡಲ್ಲ ಯಾಕುತ್ತಿ?
ಎಲ್ಲದಂದಿ ಮಾಡುವ ಬಳಿ ಏನ್ ಕೈ ಹೋತಾವ ಏನ್ ಬಳಿ? ಓಯ್, ನಾನ್ ನೋಡಿಲಿ ಅಲ್ಲ ನೀನು ಬಾರಿ ಅದ ನೋಡಿ. ಇವ ನೀನಂತವ್ನು ಒಬ್ಬ ಅವ್ರ ಮನ್ಯಾಗ ಇದ್ದೇ ಇರ್ತಾರ, ನಮ್ಮ ಮನ್ಯಾಗ ಅಂತ ಅದ ನೋಡತ್ತಾರ ಅವರು.
ನೋಡ್ರಿ ಜೋಳ ಹೆಂಗ ಕಿವಿ.
ಅವ್ರ ನೋಡು, ಆಕಿ ಎಷ್ಟು ಗೊತ್ತಿದ್ದಾರ ಮಾತಾಡ್ತಾ ನೋಡ್ರಿ.
ಹ್ಮ್
ಶಾನೆ ಅದಾಳ್ರಿ ಅದ.
ಹುಚ್ಚ ಅಂತಾರ ನಂಗೆ ಅವಾಗ ಇಲ್ಲ, ಹುಚ್ಚ ಅಲ್ಲ ಅಂತ.
ಏ ಅಕ್ಕಿ ಅಕ್ಕಿ ಮಾನ್ಯ ನಾ ಕಸ ಚೆಲ್ಬೇಕಾದ್ರ ನೀವು ಚೆಲ್ಲಿದಾದ್ರೆ ನಾ ಬಳಿತೀನಿ, ನೀವಾದ್ರೆ ಒಂದ್ ಇಪ್ಪತ್ತು ರೂಪಾಯಿ ಕೊಡ್ತೀರಿ, ನಾ ಬಂದಾಗ ಚಾ ಮಾಡ್ಕೊಡ್ತೀರಿ.
ಯಾಕೆ ರೊಕ್ಕ ಕೊಟ್ರಲ್ಲ ಪಾಪ, ಕೊಡು ಹೋಗು.
ಇಲ್ಲ ಇಲ್ಲ,
ಹೋಗ ಕುಡುಮ್ತವ್ರ, ಇನ್ನ ಹೋಗುತ್ತಾನೆ ಇರ್ತಾರ, ಅವ್ರೇನ್ ಎಲ್ಲಿ ಹೋಗಿರಲ್ಲ.
ನೀವು ಚಾ ಮಾಡ್ಕೊಡ್ತೀರಿ, ನಿಮ್ದಾದ್ರೆ ಬಳಿತೀನಿ ನಾ, ಅವ್ರದ್ಯಾಕ ನಾ ಬಳೀಲಿ?
ಹ್ಮ್
ಹಂಗ ಹಿಂಗ ಚಾಲು ಮಾಡಿ ನೋಡ್ರಿ ಆಕಿ ಹ್ಞೂ ಅಂಟಿ ಹ್ಞೂ ಅಂಟಿ ಅನ್ಕೋತ ನಾ ನನ್ ಮುಖ ಹತ್ತಿದ್ ನಾನು.
ದಬ್ಬ ನನ್ ಕೈ ಹೋಗ್ತಾವೇನ? ಹೆಂಗ್ ನಡ್ಸ ನೋಡ ಸುಂದರಿ ಹೆಂಗ್ ಒಂದಿಟ್ಟು.
ಇಲ್ಲಿ ನೋಡಿ, ನಮ್ ಡಿಚ್ಚರ್ ತುಂಬಾ ಕತಾನ
ಅವ್ನ ಸಂಬಂಧ ಇವತ್ತು ಸಾಕಾಗಿದ್ರಿ ನಾವು.
ಯಾಕ ಏನ್ ಮಾಡಿ ನಂತದ್ ನಿನಗ?
ಏ ಮಾಡು.
ಅವನಿಗೆ ಕಳಿಸ್ಲೇ ನಾನೇ ಹೋದೆ ಅಂತ ಹೇಳ್ತೈತಿ ನಿಮ್ಗೆ ನಾನು.
ಯಾಕ ಅದ ಅವಾಗ ಹ್ಮ್ ಕೈ
ನೋಡಲ್ ನುಸಿ ನೋಡವು ಅಷ್ಟು ನುಸಿನೇ
ಬೈತಾನ ನನಗ ಒಂಥರ ಅನ್ಸೈತಿ.
ನುಸಿನೇ ಇಲ್ಲ ಅವೆಲ್ಲ.
ಹ್ಞೂ ರೀ.
ಪಾಪ ಅಲ್ಲಿ ತರ್ಸ ಅಲ್ಲಿ.
ಡಿಚ್ಚು ಅಲ್ಲಿ ಅಲ್ಲಿ
ನೋಡ್ರಿ ಫೈನಲಿ ಎಲ್ಲ ಒಂದ್ ಕಡೆ ಗೊಳೆ ಮಾಡಿದ್ರು ಒಂದು ಗೋಧಿನು. ಏ ಎಲ್ಲಿಗೊಲೆ ನೀ ಅದನ್ನ? ಹಾಂ ಮಾಡು.
ಹಾ, ಅಲ್ಲಿ ನೋಡ್ರಿ, ಅವ ಮಾಡ್ತಾನಿಲ್ಲ ಗೊತ್ತಾಗತ್ ನೋಡ್ರಿ.
ಇದನ್ನ ನಿಂದ್ರಿಸ್ಬಾರ್ದು.
ಯವ್ವ, ನೀ ಯಾಕೆ ಹಿಂಗ್ ಮಾಡಕತ್ತೀರಿ ಲಕ್ಷಪ್ಪನಂಗ?
ಈ ಕಡೆದೆಲ್ಲ ದಬ್ಕೊಂಬಂದಿನ್ರಿ.
ರೀ ಚೀಲ ಎಲ್ಲದಾವ?
ಇಲ್ಲೇ ಅದ ನೋಡು, ಅಲ್ಲದ ನೋಡು ಬಡ್ಡ್ಯಾಗ.
ನಮ್ ಡಿಚ್ಚ ಉಳಿಸ್ಬಿಟ್ಟಿವಲ್ಲ ಇದು ಮಾಡತ್ತೀನಿ.
ನೋಡ್ರಿ, ಹಪ್ಪಳಾನು ಹಾಕ್ಯಾರ
ಅರ್ಧಿ ಎಲ್ಲೋರಿ ಅಭಿ. ಈಗ ನೋಡಿ, ಹಾರ್ ಬಿದ್ದೈತಿ ಇಲ್ಲಿ, ಒಣಗೇ ಇಲ್ಲ.
ಒಣಗಿಲ್ರಿ,
ಹ್ಮ್.
ಒಣಗಾವಲ್ರಿ ಬಿಡ್ರಿ.
ಅಲ್ಲಿ.
ಅವ್ರು ಡೈರೆಕ್ಟ್ ಅವ್ರು ಕಸ್ಬಾರಿ ತೊಗೊಂಡಾಗ ಇರ್ತಾರ.
ಕರೆ ಒಂದು ಎರಡು ಕಸಬರಿಗೆ ಆಗ್ಬೇಕಿತ್ತು, ದಡ ದಡ ಆಗ್ಬಿಡ್ತೈತಿ ಕೆಲಸ.
ಅಲ್ಲಿ ವೈನೀರ್ ನೋಡಿ ಕಸ್ಬಾರಿ ಹ್ಯಾಂಗ ಹೋಗ್ತದ.
ಏನು ಮಾಡತ್ತೀವೋ?
ನೋಡ್ರಿ ಕೆಲಸ.
ಏನು?
ಗೋಧಿ ರೀ, ಗೋಧಿ ಎಲ್ಲಾ ನುಸಿ ಹತ್ತಿದ್ದು ರೀ.
ಏನು ಮಾಡಿದ್ರ?
ನುಸಿ ಆಗಿದ್ದು ಸ್ವಲ್ಪ ಈಗ ಮತ್ತ್ ಈಗ ಬ್ಯಾಸ್ಗೆ ಐತಲ್ಲ, ಅದ್ರ ಸಂಬಂಧ ಎಲ್ಲಾ ಗೋಧಿ ಬಿಸ್ಲಿಗೆ ಹಾಕಿವ್ರಿ.
ಹ್ಞೂ ಹ್ಞೂ
ಹಾಕಿ
ಹ್ಞೂ
ಗೋಧಿ ಜೋಳ ಎಲ್ಲಾ ಬಿಸ್ಲಿಗೆ ಹಾಕಿ ಅವಕ್ಕೀಗ ತೆಗ್ಯಾಕತ್ತೀರಿ.
ಹ್ಞೂ
ಎಲ್ಲಾ ಫುಲ್ ಕೆಳಗೆ ಯಾಕೆ ಹಾಕಿವಿ ಅಂದ್ರ ಹಾಸಿ ಹಾಕದ್ರ ಒಂದೇ ದಿನದಾಗ ಹೋಗುದೇ ಇಲ್ಲ ಹುಳುಗಳ್ರಿ.
ಹ್ಞೂ
ಅದಕ್ಕೆ ಹಿಂಗ ನೆಲದ ಮೇಲೆ ಹಾಕಿದ್ರ ಆ ಎಲ್ಲಾ ಸ್ವಚ್ಛ ಆತಾವ. ಆದ್ರ ಹಸಿರು ಮಾಡಾಕ್ ಸ್ವಲ್ಪ ಕಷ್ಟ ಆಗ್ತೈತಿ. ಆ ಮತ್ತ ಜೋಳ ಉಳಿಬೇಕಂದ್ರ ಮಾಡ್ಬೇಕ್ರಿ ಹಿಂಗ.
ಏ, ಇದು ಹರಿದೈತಲೆ ಚೀಲ.
ಎಲ್ರಿ
ಹ್ಞೂ ನೋಡಿ.
ಅವಾಗ ಹೋಗ್ಬೇಕಿಲ್ರಿ.
ಹ್ಞೂ
ಇಷ್ಟ್ ತುಂಬ್ತೀನ್ರಿ, ಅವ ಹಾಕಕತ್ತಿಲ್ಲ.
ಬ್ಯಾರಲ್ ಖಾಲಿ ಮಾಡ್ಲೇನ?
ದಮ್ರಿ ಇದು ಹಾಕಿ
ಟೈಮ್ ಮಾಡ್ತಾವ ನೋಡು.
ಏ, ಬರೇ ಮ್ಯಾಗ್ ಮ್ಯಾಗಿನ ಹಾಕೋರ, ಎಲ್ಲ ಚೆಲ್ಲಿ ಬಿಡು ಮತ್ತೆ ತಳಗಿನವು. ಬರೇ ಮ್ಯಾಗ್ ಮ್ಯಾಗಿನ ಅಷ್ಟೇ ಹಾಕಿ.
ಹಾಕು.
ಐದು
ಅದು ಕೊಡ್ರಿ ಅದ್ರ ಮ್ಯಾಲ ಇದ್ದದ್ದು
ಇದು.
ಹಾಕ್. ನೋಡ್ರಿ ನನ್ನ ಮಕ್ಳು ಹೆಂಗ್ ಹಾಕಕತ್ತಾವ, ಸಣ್ಣ ಸಣ್ಣ ಮೈದ್ನೊಂದು ಮಗ ಒಂದು. ಎಷ್ಟು ಒಳ್ಳೆ ಗುಣ ಅದಾವ ನೋಡ್ರಿ. ತಂದೆ ತಾಯಿಯಿಂದಾನೇ ಐತ್ರಿ ಒಳ್ಳೆ ಗುಣ ಬರೋದು. ನೋಡ್ ನಮ್ಮ ಗುಣ ಒಟ್ಟು.
ಅವ್ವ ಅಟ್ಟು ಒಳ್ಳೆ ನೋಡಿ ಕೂಡ.
ಅರ್ಧಕ್ಕೆ ಅರ್ಧ ಹುಳಾನು ಸೇರಿದ್ರ ಅರ್ಧಕ್ಕೆ ಅರ್ಧ
ಏ ಹೊಲ ಸಾಯ್ ಸತ್ತಾವು.
ಆಯ್ತು ಬಿಡು, ಅವು ತಗೊಂಡ್ ಏನ್ ಮಾಡ್ತಿ?
ತಿತ್ತಿ
ಸಾಕ ಸಾಕ.
ತಿತ್ತಿ.
ತಿತ್ತಿ
ಯಪ್ಪ, ಮೊದ್ಲು ಮುಂದಿನ ನಾಲ್ಕು ಹಾಲು ಬರ್ತದೆ ಯಪ್ಪ ಎಲ್ಲ, ಆಮೇಲೆ ತಿತ್ತಿ ತಿತ್ತಿ ಅನ್ನು.
ನಾಳೆಗೆ ಒಂದಿನ ಬೇರೆ ಹಾಕಿಬಿಡೋದು ಮುಗಿ. ನಾಳೆಗೆ ಒಂದಿನ ಎರಡು ಬ್ಯಾರಲ್ ಹಾಕಿಬಿಡ್ತೀನಿ ಈ ಕಡೆ. ಗೋ ಇನ್ನೂ ಇನ್ನೊಂದಿಷ್ಟು ಗೋಧಿ ಅದಾವ ಅಲ್ಲಿ. ಗೋಧಿ ಏ ಬಿಡು, ಮಣ್ಣು ಹಾಕ್ಬೇಡ ಬಿಡು. ಏಯ್
ಮಣ್ಣಲ್ರಿ ಅದು. ನೀವ್ ಹಂಗಂದ್ರ ಕಂಡಪ್ಟಿ ಗೋಧಿ ಬಿಟ್ಟು ಹೋಗ್ತೀರಿ, ಹಸಿರು ಮಾಡ್ತೀವಿ ಎಲ್ಲಾ ಸ್ವಚ್ಛಗೆ ರೀ.
ಹ್ಞೂ ಇದು ಅದೇನು ಮಣ್ಣ ಪಣ್ಣ ಬರ್ತಾವ ಬೇಡ. ಹ್ಞೂ ಬಿಡು ಬಿಡು.
ಹಿಂಗ್ರಿ ಗೋಧಿ ತೊಳಗತ್ತೀನಿ ಬರೀ ಕಂಡಪ್ಟಿ. ಹಿಡ್ರಿ ಇದು, ಇದು ಹಿಡ್ರಿ ಈ ಕಡೆ. ಇಲ್ಲ ಹೇಳಿ ಸತ್ತಿ ವಿನಯ್ ಹಿಂಗ ಹಾದಿನ ಬಿದ್ದಾವ ಕಾಣಕತ್ತಾವ. ಸತ್ತಿ ಅದ ಯಾವ ಜೀವಂತಿಲ್ಲ.
ತುಂಬತ್ತು ತುಂಬತ್ತು
ಅವು ಬೇರೆ ಗೋಧಿ ಏನ್ರಿ?
ಹ್ಞೂ ಅವು ಬೇರೆ ಗೋಧಿ, ಅವು ಸಣ್ಣ ಗೋಧಿ.
ಅವ್ ಬಿಳಿ ಗೋಧಿ ಅದಾವ್ರಿ.
ಅವು ಬಿಳಿ ಗೋಧಿನ.
ಹ್ಮ್
ಗುಡ್ ಬಾಯ್ಗಳು ಇಬ್ರು. ಅವಿಷ್ಟ ಅವರೇ ತುಂಬ್ಯಾರ ನೋಡ್ ಪೂರಾ.
ಇದು ಸ್ನಾಯ ತುಂಬೇರಿ ಫಸ್ಟ್ ರೀ, ಒಟ್ಟು ರೀ.
ಒಟ್ಟು ಯಾರು ಮಾಡ್ಬೇಕ್ರಿ?
ಇದು ಚೀಲ ಮಾಡ್ರಿ, ಒಟ್ಟು ನಾವೇ ತುಂಬೇರಿ ಒಟ್ಟು.
ಅದ್ರ ದಿನ ಅಲ್ಲಿ ಬಿಟ್ಟಿರಿ, ಅವಕುರ್ ತಗೋರಿ.
ಏ ಬಿಡ ಬೇಡ, ಅವು ಭಾಳ ಪುಡಿ ಆಗ್ಯಾವ ಬಿಡ್ರಿ. ಅವು ಗೋಧಿಗೆ ಬಿಸಾಕ್ ಕಳಿಸ್ಬೇಕು ಅವು.
ಚಂದ ಹಾಕಲಿ.
ಅವು
ಇವ ನೋಡ್ಬೋ ನೀ ಇಲ್ಲಿ.
ಬ್ಯಾರಲ್ ತುಂಬಿಸಿ ಇಲ್ಲೇ ಇಡ್ತೀನಿ.
ಬಾಳೆ ಮಾಡು, ಬಾಳೆ ಮಾಡು, ಮೊದಲು ಬಾಳೆ ಮಾಡು.
ನಾಳೆಗೆ ಒಟ್ಟು ಒತ್ತಾಟೆ ಕೊಬ್ಬರಿ ಪೌಡರ್ ಹಾಕಿ ತೆಗಿಬೇಕು.
ಹೂವ ನೋಡಿ ಎಷ್ಟ್ ಹೊಲಸಾಗ್ಯದ. ಎಷ್ಟ್ ಹೈರಾಣಾಗಿ ಮಾಡಾಕತ್ತೀಯಪ್ಪ ನೀನು. ಎಷ್ಟ್ ಶಾಣೆ ಆಗಿರಿ ರಿಷಿ ನೀನು?
ಮುಗಿತ.
ಹಾ, ಎಷ್ಟ್ ಶಾಣೆ ಆಗಿರಿಪ್ಪ ಸಾವ್ಕಾರ? ಹೂವ ನಮ್ ಲಗ್ಸು ಎಷ್ಟ್ ಶಾಣೆ ಆಗ್ಯಾನ ನೋಡಲ್ಲಿ ಇಬ್ರು.
ಹಂಗೆ ರಮೇಶ್ ರಮೇಶ್ ತುಂಬಾ ಹಚ್ಚೋರು.
ಹಿಂಗೆ ರಮೇಶ್ ರಮೇಶ್ ಎಲ್ಲಿ ನೀವು ಶಾಣೆ ಆಗಿರಿ, ಶಾಣೆ ಅಂತೇಳಿ ಯಾರು ವಿಡಿಯೋ ಮಾಡಾಕ್ತಾರ?
ಅಲ್ಲಿ ಮೂಲ್ಯಾಗ ಕೂತ್ ಮಾಡತ್ತಾಳ. ಅಲ್ಲಿ ನೋಡ್ರಿ, ಅಲ್ಲಿ ಮೂಲ್ಯಾಗ.
ಹೌದಲ್ಲ?
ಯಾರು ಯಾ ಯಾರು ಗೊತ್ತಿಲ್ಲ ಯಾರ.
ಇದ ಯಾರ ಯಾರ ಮಾಡಾಕತ್ತಿರ್ಲಕ್ಕ ಬಿಡು.
ಓಯ್,
ಮಹೇಂದ್ರ ಬಾಹುಬಲಿ.
ಆಕಿನ್ ಮ್ಯಾಲ ಹಾಕಟ್ ಬಿಡು.
ಯಾರ ಮ್ಯಾಲ?
ಫ್ರಿಡ್ಜ್ ಮೇಲೆ.
ಮ್ಯಾಲ
ಹಾ ಬಾರಿದಿ ಬಾ ನೀನು, ಮುಂದಿನ ನಾಲ್ಕು ಕಾಲು ಬರ್ಸಪ್ಪ ಇಲ್ಲ.
ದಬ್ರಿ. ಶಾಣೆ ಮಕ್ಳದಾವ ಇದ್ರ ಇರ್ಬೇಕಿಂತ ಒಂದ್ ಹತ್ತು ಮಕ್ಳು ಬ್ಯಾಸರ ಆಗುದಿಲ್ಲ ಯಾರಿಗಿ.
ಹ್ಮ್ ಹ್ಮ್ ಮುಂದ
ಇಪ್ಪತ್ ಮಂದಿ.
ಇಪ್ಪತ್ ಮಂದಿ ಹತ್ತೆ ಮಂದಿ ಸಾಕಾಗಲ್ಲನು. ಹ್ಮ್ ಅಯ್ಯೋ
ಸಾಕೈತ್ರೇನ್ರಿ ರಮೇಶ್? ಇನ್ನೊಂದ್ ಜರ ರಮೇಶ್.
ಇನ್ನೊಂದಿಟ್ಟು ಹಾಕ್ಬೇಕಿದು. ಹಾಕ್ರಪ್ಪ, ತುಂಬ್ರಪ್ಪ. ಹಾ, ಶಾಣೆ ಶಾಣೆ ನಮ್ಮ ಮಕ್ಕಳು.
ಬೋರ್ ಚಾಲು ಮಾಡಿಬಿಡ್ತೀನಿ, ಇವೆಲ್ಲ ತಕೊಂಡವ್ರಿ.
ಎಟ್ರ ಶಾಣೆ ಇದ್ರಿ ನೀವಿಟ್ಟು ಕೆಲಸ ಮಾಡಿದ್ರಿ ಯಪ್ಪ, ನಮ್ದೇನ್ ಹಿಂಗೆ ಬಿಡ್ತಲ್ಲ. ಅಯ್ಯವ್ವ. ಹ್ಮ್ ದಮ್ ಸಾಕ್ ಬಿಡು, ಇನ್ ಎತ್ತಬೇಕಲ್ಲ ಇದು ಸಾಕು.
ಕೂತು
ನೋಡು, ಬ್ಯಾರೆ ಚೀಲ ತರುನ್. ಹಾ ದಮ್.
ಅಲ್ಲಿ ಮಟ್ಟ ಬರ್ಬೇಕ್ರಿ.
ಹಾ
ಹಾ, ಇಲ್ಲೇ ಇಲ್ಲೇ ಗೊಳ ಮಾಡ್ತೀವ್ರಿ.
ದಮ್ ಯಪ್ಪ ದಮ್. ಇವು ಹೇಳಾಕತ್ತೀನ ಇವು ಯಾವ್ರಿ ಎತ್ ಬರ್ರಿ ಇದು ಆಯ್ತ್ರಿ. ಹ್ಮ್ ಯಪ್ಪ, ಇವು ಗೊಳೆ ಹಾಕ್ರಿ ಮತ್ತ ಚಂದಾಗೆ.
ಅಣ್ಣ ಮರ ತರ್ಬೇಕಿಲ್ರಿ, ಅದ್ರ ಹಿಂಗ್ ತಗೊಂಡ್
ಹೌದಲ್ಲ? ಹ್ಞೂ, ನನಗೂ ಅದೇ ತಲಿ ಬರ್ತದೆ.
ಅಯ್ಯಪ್ಪ ಹೋಗ ಬಂದಿಲ್ಲ
ಸತ್ತ ಬಿಡು, ಅವು ಸತ್ತಾವು.
ಏಯ್ ಹೊರಗೆ ತೆಗೆದು ಬಿಡು.
ನಾನು
ತಿಂದ್ಬಿಡು.
ಒಂದ್ ಏನಾರು ತುಂಬ ಹೋಗಲ್ಲ ಲಕ್ಷಪ್ಪ ಕರೆ.
ಅಣ್ಣ ಮರ ತರಲ, ಅದು ಅಡಿಗೆ ಮಾಡೋದು ಮರ, ಅದು ಅಕ್ಕಿ.
ಕಡೆ ಪ್ಲೇಟ್ ತೊಂಬ ಒಂದು ಸಾಣ, ಇಲ್ಲ ಗುಂಡ ಒಂದು ಒಂದು ಬೋಗಣಿ ತೊಂಬ ಸಾಣದು.
ಹಾಂ, ಗನ್ಗಾಯ್ ತೊಂಬ. ಹಾಂ ತೊಂಬ.
ಆ ಶೇಂಗಾ ಹೊಡಿಯೋದು ಇರ್ತಾವಣ್ಣ.
ಹಾ
ಐತಿಲ್ಲ ಸೃಷ್ಟಿ
ಐತ್ರಿ ಬಿಡ್ರಿ, ಮ್ಯಾಳಿಗೆಲ್ಲ ಬೆಳಗ್ಗೆ ಆಯ್ತು.
ಸೌಂದರ್ಯ ಹೆಂಗೈತಿ ಪೌಡ್ರ? ಪೌಡ್ರ್ ಸುಮ್ಮನೆ ರೊಕ್ಕ ಕೊಡ್ತಿರ್ತೀರಿ. ಇವು
ಹೇಳ್ರಿ.
ಇವು ತೊಗೊಂಡ್ ಹಚ್ಕೊಂಡ್ಬಿಡುದು ಮಕ್ಕಕ್ಕ ಭಾರಿ.
ಅಕ್ಕ, ನಿಮ್ಮಿಬ್ಬರಿಗೆ ಹಪ್ಪಳ ಕಿತ್ತ
ಹಾಂ ಬಿಡು, ಇದು ಮೊದಲು ಮುಗಿಲಿ, ನಿಂಗೆ ಯಾವ ಆಗ್ತದೆ.
ಅಲ್ಲಿ ಏಯ್
ನನಗನ್ಕ ಸಾಕಾಯ್ತ್ರಿ, ನಾವ್
ತಲಿ ತಳಕ ಕಾಲ್ ಮ್ಯಾಕ ಮಾಡಿದ್ರು ಕಿತ್ತಲಾಗ್ಯಾವು.
ಆ ಅಕ್ಕಿ ರೇಷನ್ ಕೊಡ್ತಾರ ಹಂಗ.
ಏ ಗಪ್ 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 ಒಂದೇ ಸೆಕೆಂಡ್ ಚೀಲ ತೊಗೊಂಬರ್ತೀನಿ.
ಪಾಪ ಸಿರಪ್.
ಹಿಂಗೆ ತುಂಬು, ಹಿಂಗೆ ತುಂಬಿ ಇದಕ್ಕೆ ಹಾಕೊಂಡ್.
ಈಗ ಕೊಡೋಣ್ರಿ.
ಹಾಂ ತುಂಬಪ್ಪ ಸಾವಕಾಶ. ಹ್ಞೂ ಚೆಲ್ಲಾಡ್ಬೇಡ್ರಿ,
ಮಮ್ಮಿ ನನಗೆ ಕೊಡು ನಾ.
ಏ ಅವ್ ಒಯ್ದು ಮಮ್ಮಿ ಕೂಡ್ರಿ ವೈನಿ ನಿನ್ನೆ ಅನ್ಸುತ್ತ.
ಚೆಲ್ಲಾಡ್ಬೇಡ, ಸಾವಕಾಶ. ಹ್ಞೂ ಹಾಂ ತುಂಬ
ನಾ ನೋಡಿದ್ರ ರಿಷಿಗಿ ದೇವ್ರ ಕೊಂಡ ಕಂಡಂಗ್ ಕಾಣಿಸ್ತಿ ಅಂತೀನಿ, ಅವ ನೋಡಿದ್ರ ಇಲ್ಲಿ ಬಂದು ತುಂಬಾಕತ್ತಾನ.
ಯಪ್ಪ ಸಾವಕಾಶ ರಿಷಾನ. ಯಪ್ಪ ಚೆಲ್ತ ಯಪ್ಪ, ಹಂಗೆ ಹಾಕ್ಬಾರ್ದು ರಿಷಿ. ತುಂಬದ ಬಳಕ ಅರ್ಧ ತುಂಬಿರ್ಬೇಕು, ಹಿಂಗೆ ಹಾಕ್ಬೇಕು. ಚೆಲ್ಬೇಡ ಮತ್ತ. ಗುಡ್. ಏನ್ರಿ ನೋಡಿ ಶಾಣೆ ಈಗ. ಹಾಂ ಬೇಡ, ನನ್ನ ಬಲ್ಲಿ ನನ್ನ ಬಲ್ಲಿ ನನ್ ಬಲ್ಲೆ ಐತಿ, ನನ್ ಬಲ್ಲೆ ಐತಿ, ಬೇಕಾ ಹೇಳು. ಏಪ ಏಪ ಸುಮ್ಮ ಸಾವ್ಕಾಸ ಸಾವ್ಕಾಸ. ಬೇಕಾ ಕೇಳಿ ತಗೋ.
ಇದ್ರಾಗ ಅಕ್ಕಿ ಅಕ್ಕಿ ಮಿಕ್ಸ್ ಆಗ್ಯಾವ, ಅಕ್ಕಿ ಅಕ್ಕಿ ಮಿಕ್ಸ್ ಆಗ್ಯಾವ ನೋಡಿದ್ರಾಗ.
ಅಕ್ಕಿ ಮಿಕ್ಸ್ ಹೌದ್ರಿ.
ಹ್ಮ್.
ಹಾಕ ಇಲ್ಲಿ. ಹಾ, ಹಿಂಗ್ ಚೀಲ ಎತ್ತಬೇಕು, ಹಿಂಗ ಅಳಗಾಡ್ಸ್ಬೇಕು ಹಿಂಗ.
ಚಾಲು ಮಾಡಾಡ್ರಿ ಚೆನ್ನಾಗ್.
ಹಿಂಗ ಎತ್ತಿಡ್ಬೇಕು.
ನೋಡ್ರಿ ಅದು
ಎತ್ತಿಡ್ಬಾರ್ದ್ರಿ ಹೆಣ್ಮಕ್ಳೆಲ್ಲ, ಅದೆಲ್ಲ ಗಂಡ್ಮಕ್ಳು.
ಏನು?
ಹ್ಮ್. ನಾ ಹಿಡಿತೀನಿ, ಕಟ್ ಹಿಡಿಯಪ್ಪ. ಇದು ನಿಮ್ಮ ಮನೆ ವಿಡಿಯೋ ಇದು ಕಟ್ತಾರೆ. ಇದು ಹಿಡಿಯೋ, ಅಲಗ್ಸು ಅಲಗ್ಸು ಇದು.
ಎಲ್ಲ ಮುಗಿಸಿ ಮ್ಯಾಳ್ಗಿಗೆ ನೀರು ಹೊಡ್ಯಾಕತ್ತೀವ್ರಿ. ಯಾಕಂದ್ರೆ ಮ್ಯಾಳಿಗೆಲ್ಲ ಬೆಳಗಾಗಿತ್ತಲ್ರಿ, ಅದಕ್ಕಾಗಿ ನಾವು ಮ್ಯಾಳ್ಗಿ ಮೇಲೆ ಮಕ್ಕೋತೀವಲ್ರಿ, ಹಾಗಾಗಿ ಎಲ್ಲ ಸ್ವಚ್ಛ ಆಗಲಿ ಅಂಥೇಳಿ ನೀರು ಹೊಡ್ಯಾಕತ್ತೀವ್ರಿ. ಆಯಿತು, ಒಂದು ಐದು ಗಂಟೆಯಿಂದ ಏಳು ಹತ್ತು ನಿಮಿಷದ ತನಕ ಅದು ಮನೆ ಮಂದೆಲ್ಲ ಅಂದ್ರೆ ದೊಡ್ಡವ್ರು ಬಿಟ್ಟು ಎಲ್ಲ ಹುಡುಗರಿಗೆ ಕರ್ಕೊಂಡು ರಂಬಸಿ ಮಾಡಿದ್ರು. ಇಷ್ಟು ಲೇಟ್ ಆಯ್ತು ನೋಡ್ರಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಯಿತೋ ಇಲ್ಲೋ ಗೊತ್ತಿಲ್ಲ, ಇಷ್ಟ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ. ಒಂದು ಕಮೆಂಟ್ ಹಾಕ್ರಿ ಇವತ್ತಿನ ನಮ್ಮ ಬ್ಲಾಗ್ ಹೆಂಗಿತ್ತು ಅಂಥೇಳಿ. ನಿಮ್ಮ ಕಮೆಂಟ ನಮ್ಗೆ ವಿಡಿಯೋ ಮಾಡೋಕೆ ಮತ್ತೆ ಒಂಥರ ಸ್ಫೂರ್ತಿ ಬಂದಂಗೆ ಆಗ್ತೈತ್ರಿ, ಒಂಥರ ಹುಮ್ಮಸ್ ಬಂದಂಗೆ ಆಗ್ತೈತೆ ಅಂತ ಹೇಳ್ಬೋದು ರೀ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಎಲ್ಲರಿಗೂ ಬಾಯ್ ಬಾಯ್.